ಸೊ ನಿಮ್ಗೆ ಅನ್ಸ್ಬೋದು, ಅನು ನಾನಿವತ್ತು ಎಷ್ಟೋ ಕನೆಕ್ಟಿವಿಟಿ ಇಲ್ದೇ ಇರೋ ಹಳ್ಳಿಗಳು, ಯಾರೋ ಒಂದು ಹಳ್ಳಿಗೆ ನಲ್ವತ್ತು ಲಕ್ಷ ಅನುದಾನ ಹಾಕಿದೆ, ನಾಲ್ಕು ಜನ ಮಕ್ಕಳು ಆ ಹಳ್ಳಿಯಿಂದ ಸ್ಕೂಲ್ಗೆ ಹೋಗ್ತಾರೆ. ಆ ನಾಲ್ಕು ಜನ ಮಕ್ಕಳ ಭವಿಷ್ಯ ಅಲ್ವೇನೋ? ಯಾರು ಹೇಳಿದ್ರು ಬರೀ ನೆಲಗರ್ಕೋಸ್ಕರ ನಲ್ವತ್ತೈದು ಲಕ್ಷ ನ್ಯಾಲಪ್ಪ ಎಸ್ತು. ನಾನು ಕೇಳಿದೆ, ಒಂದೊಂದೊಟ್ಟು ನಮಗ್ ಮುಖ್ಯ, ನಾಲ್ಕು ಜನರ ಭವಿಷ್ಯ ಮುಖ್ಯ ಅಲ್ವಾ? ಮುಖ್ಯ ತಾನೆ? ಅದಕ್ಕೆ ಆ ನಾಲ್ಕು ಜನ ಇರೋದಿಕ್ಕೂ ಅನುದಾನ ಹಾಕಿದ್ದೀನಿ. ನಾನು ಎಲ್ರಿಗೂ ಹೇಳ್ತೀನಿ, ಟೆಂತ್ ಹುಡುಗರಿಗೆ ನಾನು ಬಂದಿದ ತಕ್ಷಣ ಎಕ್ಸಾಮ್ಸ್ ಮಾಡಿದೆ, ಚೆನ್ನಾಗಿರಿ, ಅಪ್ಪ ಅಮ್ಮಗ್ ಚೆನ್ನಾಗಿಲ್ಲ, ಏನಾದ್ರು ಸಮಸ್ಯೆ ಇದ್ರೆ ಆಂಬ್ಯುಲೆನ್ಸ್ ಫ್ರೀ ಸರ್ವಿಸ್ ಇದೆ, ಬಳಸಿ. ನನ್ನ ವೆಬ್ಸೈಟ್ ಇದೆ Pradeep Eshwar M L A ಅಂತ. ನೀವ್ ಏನ್ ಸಮಸ್ಯೆ ಹಾಕಿದ್ರು ನಾನೇ ಖುದ್ದು ಕಾಲ್ ಮಾಡಿ ಮಾತಾಡ್ತೀನಿ. ನೀವು ಎಂ ಎಲ್ ಎ ಹತ್ರ ದಯವಿಟ್ಟು ಅರ್ಜಿ ಬರ್ಕೊಂಡು ನನಗೋಸ್ಕರ ಗಂಟೆಗಳ ಗಟ್ಟಲೆ ಕಾಯ್ಬೇಡಿ. ನೀವು ನಮ್ಗಿಂತ ನೀವು ಓಟ್ ಹಾಕಿದ್ರೆ ವಿಧಾನಸೌಧಕ್ಕೆ ಹೋದವ್ರಿ ನೀವು, ನೀವು ನಮಗೋಸ್ಕರ ವೆಯ್ಟ್ ಮಾಡಬಾರ್ದ್ರಿ. ನೀನ್ ಎಂ ಎಲ್ ಎ ಪ್ರಾಬ್ಲಮ್ ಹೇಳ್ಬೇಕಾ, Pradeep Eshwar M L A website ಹೋಗು. ನಾನ್ ನಿನ್ ನಿನ್ ಸಮಸ್ಯೆ ಬಗೆಹರಿಸೋ ಕೆಲವು ಕೆಲವು ಸಮಸ್ಯೆಗಳು ಬಗೆಹರಿಸಕ್ಕೆ ಆಗಲ್ಲ, ಅದಕ್ಕೆ ನಾನೇನು ಮಾಡಕ್ಕಾಗಲ್ಲ. ಏನ್ ಸಮಸ್ಯೆ ಇದ್ರು ನಾನು ರೆಸ್ಪಾಂಡ್ ಮಾಡ್ತೀನಿ. ಇವತ್ತು ವಿಶೇಷವಾಗಿ ನಾನೆಲ್ಲ ನಿಮ್ಮ ತಂದೆ ತಾಯಿಗೆ, ನಮ್ಮ ದಲಿತ ಸಮುದಾಯದ ಪ್ರತಿಯೊಂದು ಮುಖಂಡರಿಗೆ ನಾನು thanks ಹೇಳ್ತೀನಿ. ಯಾಕೆಂದ್ರೆ ನನಗೆ ಯಾರೋ ಒಬ್ರು ಕೇಳೋದು, ನಾನು ಹೇಳ್ತಾ ಇರ್ತೀನಿ, ಫ್ಯಾಮಿಲಿ ಅಂದ್ರೆ F A M I L Y, father and mother I love you ಅಂತ. ಫ್ಯಾಮಿಲಿ ಅಂದ್ರೆ F A M I L Y, father and mother I love you ಅಂತ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋಣ, ಸಂವಿಧಾನದ ಆಶಯವನ್ನ ಈಡೇರ್ಸೋಣ. ಮನೆ ಮನೆ ಹೋಗಿ ಕೂತ್ಕೊಂಡೆ, ನಾನು ಹೇಳ್ದೆ, ಶ್ರೀಮಂತರಿಗೆಲ್ಲ ಎಂ ಎಲ್ ಎ ಬೇಕಾಗಿರೋದು, ಎಂ ಎಲ್ ಎ ಬೇಕಾಗಿರೋದು, ಅವ್ರ ಕಷ್ಟ ನಾನ್ ಬೇಕಾಗಿ ಬಡವ್ರೆ ಕಾಲೋನಿ ಅವ್ರಿಗೆ. ಶ್ರೀಮಂತರು ಎಂ ಎಲ್ ಎನೇ ಬೇಕಾಗಿಲ್ಲ, ಅವ್ರೋಗ ಅವ್ರ ಕೆಲಸ ಮಾಡಿಸ್ಕೊಂತಾರೆ. ಶ್ರೀಮಂತರಿಗೆ ನನ್ ಕೆಲವ್ರು ಕೇಳ್ತಾರೆ, ನಾನು ಒಂದ್ ಹೋದ್ರೆ ಎಸ್ ಸಿ ಕಾಲೋನಿಯಲ್ಲಿ ಮನೆ ಮನೆಯಲ್ಲೂ ಕುತ್ಕೊಂಡು ಕಷ್ಟ ಕೇಳ್ತೀನಿ. ನಾನ್ ಬೇಕಾಗಿರೋದು ಅಂತ ಮನೆಗಳಿಗೆ, ನಾನ್ ಕಷ್ಟ ಕೇಳ್ಬೇಕಾಗಿರೋದು ಅವ್ರದ್ದು. ಲಕ್ಷ ಸಂಪಾದಿಸೋರು ನಾನೇನಕ್ ಬೇಕು? ನಾನು ಇವತ್ತು ನಮಸ್ತೆ ಚಿಕ್ಕಬಳ್ಳಾಪುರ ಹದಿನಾರರಿಂದ ಹದಿನೆಂಟು ಹಳ್ಳಿ ಮಂಚ ಇದ್ದೀನಿ, ಊರೂರ್ಗೆ ಹೋಗಿ ಕಷ್ಟ ಹೇಳಿದೀನಿ, ಅಗಲಿದ್ದೀನಿ, ಅಜ್ವಾರ ಮುಗಿಸಿದೀನಿ, ಈ ಕಡೆ ಬಹಳ ಒಂದು ನಾಲ್ಕು ಪಂಚಾಯತಿಲಿ ಇದ್ದೀನಿ, ಟೌನ್ ಎಂಟು ವಾರ ಮುಗಿಸಿದೀನಿ ಮನೆ ಮನೆಗೂ ಹೋಗಿ. ಈಗ ಬಜೆಟ್ ಸೆಷನ್ ಪ್ರಿಪೇರ್ ಇದೆ, ನಾನು ಅನುದಾನ ತರಬೇಕು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅನುದಾನ ನೂರ ಐದು ಕೋಟಿ ಕಳೆದ ಎಂಟು ತಿಂಗಳಲ್ಲಿ ತಂದ ಮೊದಲ ಶಾಸಕ ನಾನು.
ಇದು ದಾಖಲೆ ಸಮಯ ನಿಮಗೆ ಕೊಡ್ತೀನಿ. ಇನ್ನೊಂದು ಎರಡನೇ ವಿಚಾರ ಏನು ಅಂದ್ರೆ, ನೀವೆಲ್ಲರೂ ಚೆನ್ನಾಗಿ ಓದಿ. ನಾನು ನಿಮ್ಮ ಕಾಲೇಜಲ್ಲಿ ಬಂದು ಮೋಟಿವೇಟ್ ಮಾಡ್ತೀನಿ, ನಾನು ತುಂಬಾ ಮಾತಾಡ್ತೀನಿ. ನಾನಂತೂ ಯಾವುದೇ ವಿಮರ್ಶೆನ ಗೌರವಿಸ್ತೀನಿ. ಅವರೆಲ್ಲ ಇನ್ನ ಇನ್ನೂ ಬೈಲಿ ಅಂತ ನಾನು ಅವ್ರನ್ನ ವಿನಂತಿಸ್ತೀನಿ. ಇದು ಪ್ರಜಾಪ್ರಭುತ್ವ ಸರ್, ನಾನು ಬಯಸೋದು ಅದನ್ನೇ. ಫಸ್ಟ್ ಜನ ಕ್ವಶನ್ ಕೇಳಬೇಕು, ಇದಾಗಬೇಕು. ನಾನು ಅದನ್ನ ಏನು ಡಿಸ್ರೆಸ್ಪೆಕ್ಟ್ ಮಾಡಲ್ಲ, ಅವ್ರವ್ರ ಅಭಿಪ್ರಾಯ, ಅವ್ರಿಷ್ಟ, ಅದೇನು ತೊಂದರೆ ಇಲ್ಲ. ರಾಜಕೀಯ ಅಂದ್ರೆ ಸಹಜ ಅಲ್ವಾ? ಇನ್ನೂ ಒಂದು ನೂರು ವಿಡಿಯೋ ಮಾಡಲಿ ಅಂತ ಎಲ್ಲ ವಿಮರ್ಶಕರನ್ನ ವಿನಂತಿಸ್ತೀನಿ.
ನಮಸ್ತೆ ಚಿಕ್ಕಬಳ್ಳಾಪುರ. ನೀವು
ಆ ಕೆಲವು ಪತ್ರಕರ್ತರು ಓದೋದು ಮರ್ತಿದ್ದೀರಾ ಅನ್ಸುತ್ತೆ. ನಾನು ಮಂಚೇನಹಳ್ಳಿಯಲ್ಲಿ ಇಪ್ಪತ್ತು ಹಳ್ಳಿ ಫಿನಿಶ್ ಮಾಡಿದ್ದೀನಿ, ಅದು ಯಾವುದು ಕೆಲವ್ರ ಗಮನಕ್ಕೆ ಬಂದಿಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲಲ್ಲ, ಮಾಹಿತಿ ಕೊರತೆ ಅನ್ನೋದಕ್ಕಿಂತ ನೋಡಿ ಏನಾಗುತ್ತೆ, ನಾನೆಲ್ಲೋ ಹಳ್ಳಿಗಳಲ್ಲಿ ಹೋದಾಗ ಪ್ರತಿ ಸಲನೂ, ನಾನು ಇವಾಗ ಅಜ್ವಾರಕ್ಕೆ ಹೋದೆ ಮೊನ್ನೆ ಲಾಸ್ಟ್ ವೀಕ್, ನೂರ ಹತ್ತು ಮನೆ ಮನೆ ಮನೆನೂ ಕುತ್ಕೊಂಡಿದ್ದೀನಿ. ಅಜ್ವಾರ ಆಗಿದೆ, ಅಗಲಗುರ್ಕಿ ಆಗಿದೆ, ಪೆರೇಸಂದ್ರ ಆಗಿದೆ, ಆ ಕಡೆ ಇಪ್ಪತ್ತು ಹಳ್ಳಿ ಆಗಿದೆ. ಇಲ್ಲಿ ಟೌನಲ್ಲಿ ಎಂಟು ವಾರ್ಡು ಮನೆ ಮನೆ ಮುಗಿಸಿದ್ದೀನಿ. ಇನ್ನೊಂದು ದೀಪಾವಳಿ ದಿನ ನಾಲ್ಕು ವಾರ್ಡ್ ಇಲ್ಲಿ ಮುಗಿಸಿದ್ದೀನಿ. ಹಳ್ಳಿಗಳ ಕಡೆನೂ ಕಾನ್ಸೆಪ್ಟ್ ನಮಸ್ತೆ ಚಿಕ್ಕಬಳ್ಳಾಪುರ ಅಂದ್ರೆ ಕಂಟಿನ್ಯೂಸ್ ಮಂಚನಹಳ್ಳಿ ಎಲ್ಲ ಬರುತ್ತೆ. ಅದ್ರ ಪಾಡಿಗೆ ಅದು ನಡೀತಾನೆ ಇದೆ. ಒಂದು ವರ್ಷಕ್ಕೊಂದು ವಿಸಿಟ್ ಎಲ್ಲ ಕಡೆ ನಾನು ಮುಗಿಸ್ತೀನಿ. ಐದು ವರ್ಷಕ್ಕೆ ಐದು ವಿಸಿಟ್ ಇದೆ ನನ್ನ ಟಾರ್ಗೆಟ್, ಮಾಡಿ ಮುಗಿಸ್ತೀನಿ. ಮಾಡ್ಕೊಳ್ಳಿ, ಭಾಳಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಒಂದು ನನಗೆ ನಮಸ್ತೆ ಚಿಕ್ಕಬಳ್ಳಾಪುರ ಇದೆ, ನಾನು ಅನುದಾನ ತರಬೇಕು, ನಾನು ಮಿನಿಸ್ಟರ್ ಸಾಹೇಬ್ರ ಗಮನಕ್ಕೆ ತಂದು ಸರ್ ಇಂಥ ದಿನ ನನಗೆ ಎಕ್ಸ್ಕ್ಯೂಸ್ ಬೇಕು. ಮತ್ತು ಕೆ ಡಿ ಪಿ ಮೀಟಿಂಗು ಅಷ್ಟೇ, ನಿಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಒಂದು ಕೆ ಡಿ ಪಿ ಮೀಟಿಂಗ್ಗೆ ಐದು ದಿನ ನಡೆದಿದೆ. ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಐದು ದಿನ ನಡೆದಾಗ ಮೊದಲ ಎರಡು ದಿನ ನಾನು ಅಟೆಂಡ್ ಆಗ್ತೀನಿ. ನನ್ನ ಚಿಕ್ಕಬಳ್ಳಾಪುರದ ವಿಚಾರ ಮುಗಿದ ಮೇಲೆ ಬೇರೆ ತಾಲೂಕದ ಬಂದಾಗ ನಾನು ಹೇಳ್ತೀನಿ, ಎಕ್ಸ್ಕ್ಯೂಸ್ ತಗೊಂಡು ನಾನು ಹೋಗ್ತೀನಿ. ಐದು ದಿನ ಇದ್ದಾಗ ನೀವು ಥಿಂಕ್ ಮಾಡಿ, ಕೆ ಡಿ ಪಿ ಮೀಟಿಂಗು ಬೇರೆ ಕಡೆ ಒಂದು ದಿನ ಮಾಡಿದ್ರೆ ನಮ್ಮಲ್ಲಿ ಐದು ದಿನ ಮಾಡಿದ್ವಿ ಒಂದೇ ಕೆ ಡಿ ಪಿ ಮೀಟಿಂಗು. ಆವಾಗ ನಾನು ಎರಡು ದಿನ ಅಟೆಂಡ್ ಮಾಡಿ ನನ್ನ ತಾಲೂಕು ಇಶ್ಯೂಸ್ ಮುಗಿದ ತಕ್ಷಣ ನಾನು ಹೊರಟೆ. ನಾನು ಬೇರೆ ತಾಲೂಕದ ನಡೆಯುವಾಗ ನನಗೇನು ಸ್ವಾಮಿ ಕೆಲಸ ಅಲ್ವಾ? ನಾನು ಮತ್ತೆ ನನ್ನ ತಾಲೂಕು ಕೆ ಡಿ ಪಿನೂ ಮಾಡಿದೆ ಮೊನ್ನೆ, ಅದು ಮಾಡಿದೆ. ಈಗ ಇಪ್ಪತ್ತೈದು ಕೋಟಿ ವಿಶೇಷವಾಗಿ ಅನುದಾನ ಕೊಟ್ಟಿದ್ದಾರೆ ನಮ್ಮ ಮುಖ್ಯಮಂತ್ರಿ ಸಾಹೇಬರು. ನಾನು ನೂರ ಮೂವತ್ತಾರು ಹಳ್ಳಿಗೆ ವಾಟರ್ ಫಿಲ್ಟರ್ ಹಾಕ್ತಾ ಇದ್ದೀನಿ ಅಲ್ವಾ? ಈಗ ಕೆಲವು ಕಠಿಣ ತೀರ್ಪು.